ಕುಂತ್ಕೊಂಡ್ರೆ ಎಷ್ಟು ಕಂಫರ್ಟ್ ಆಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಕಂಫರ್ಟು. ಇದು ಒಂದೊಂದು ಚೇರ್ ಹೊರಗಡೆ ತೊಗೊಂಡೋಗಿ ಹೋದರೆ ಸರ್, ಒಂದೊಂದು ಚೇರೇ 10,000 12,000 ರೂಪಾಯಿ ಹೇಳ್ತಾರೆ. Design design cards sir, different different wood sir. ನಮ್ಮ ಹತ್ರ ಮಿಡಲ್ ಕ್ಲಾಸಿಂದ ಹೈ ಕ್ಲಾಸ್ವರೆಗೂ ಎಲ್ಲ ರೇಂಜಸ್ಸು ಇದೆ ಸರ್. ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿರ್ತಾರೆ, ಮಹಾರಾಜ ಸೋಫಾ ಸಿಗಲ್ಲ, 2 ಲಕ್ಷ 3 ಲಕ್ಷ ಅಂತ ಹೇಳ್ತಾರೆ. ನಮ್ಮಲ್ಲಿ ಆ ರೀತಿ ಇಲ್ಲ sir, reasonable. Scratch proof, water, ಇದು ಪೌಡ್ರ್ ಕೋಟೆಡ್ಡು, ಡೆಂಟು ಮತ್ತು ಸ್ಕ್ರಾಚ್ ಆಗಲ್ಲ. ಎಷ್ಟು ಮಾಡಲ್ಸ್ ಇದೆ ನೋಡಿ. ಇದೆಲ್ಲ ಫ್ಯಾಕ್ಟ್ರಿನಲ್ಲಿ ರೆಡಿಯಾಗಿ ಕಂಪ್ಲೀಟಾಗಿ ಇಲ್ಲಿಗೆ ಬರುತ್ತೆ. ಇದು ಬಂದು ಸಾಗ್ವಾನ್ ಟೀ ಕುಡ್ಡಿಂದ ಮಾಡಿರೋದು. ಲಕ್ಷಾಂತರ ರೂಪಾಯಿ ಇದೆ ಸರ್ ಹೊರಗಡೆ, 2.5 ಲಕ್ಷ 3 ಲಕ್ಷ ಹಾಗೆ ಅಂತಾರೆ. ಇದು ಒಳ್ಳೆ ರೀಸನಬಲ್ ಪ್ರೈಸ್ ಕೊಡ್ತೀನಿ. ನನ್ನ ಹೆಸರು ಶ್ರೀನಿವಾಸ್ ಗೌಡ ಅಂತ, ನಮ್ಮದು Shwetha furniture ಅಂತ. ನಮ್ಮ ಹತ್ರ ಫರ್ನಿಚರ್ಗಳು ಏನೇನೆಲ್ಲ ಸಿಗುತ್ತೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ. ನೋಡಿ, ಇದು ಟೀ ಕುಡ್ ಸೋಫಾ, ಸಾಗ್ವಾನ್ ಅಂತಾರೆ, ಟೀ ಕುಡ್ ಅಂತಾರೆ, ಕನ್ನಡದಲ್ಲಿ ತೇಗುದ್ದು ಮರ. ಹೊರಗಡೆ 50,000 60,000 70,000 ಅಂತ ಬಾಯಿಗೆ ಬಂದಂಗೆ ಹೇಳ್ತಾರೆ ಸರ್ ರೇಟ್ನ. 25,000 ರೂಪಾಯಿ ಸೋಫಾ ಕೊಡ್ತೀನಿ ಸರ್. ಯಾಕೆಂದರೆ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ವಿ. ಒಂದು ಎರಡನೇ ಅಡ್ವಾಂಟೇಜ್, ನೀವು ನನ್ನ ಕೇಳಿದ್ರ ಏನು ಸರ್ ನಿಮ್ಮ ಹತ್ರನೇ ತೊಗೊಬೇಕು ಅಂತ, ಇನ್ ಕೇಸ್ ಏನಾದರೂ ಇಶ್ಯೂಸ್ ಬಂತು ಅಂದರೆ ನನ್ನ ಹತ್ರ ತೊಗೊಂಡೋಗಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ತೀನಿ ಸರ್. ಸರ್ ಆಗಲೇ ಕೇಳಿದ್ರ ನೀವು ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅಂತ. 35,990 sofa, 25,990, 10,000 rupees discount ಕೊಟ್ಟು ಕೊಡ್ತಾಯಿದ್ವಿ ಸರ್. ಇದು ನೋಡಿ, one of the best and fast moving article ನಮ್ಮಲ್ಲಿ, ತುಂಬ ಅಂದರೆ ತುಂಬ ಫಾಸ್ಟ್ ಮೂವಿಂಗು. ಸೊ ಇದು ಕುಂತ್ಕೊಂಡ್ರೆ ಎಷ್ಟು ಕಂಫರ್ಟ್ ಆಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಕಂಫರ್ಟು. ಸಿ, ಇದು ಅಷ್ಟೇ, ನಮ್ಮಲ್ಲಿ ಪ್ರೈಸೇ ರೀಸನಬಲ್ ಇದೆ. ಅದರಲ್ಲೂ ನಾವು ಕಸ್ಟಮರ್ಗೆ 36,990ಗೆ ಕಸ್ಟಮರ್ಗೆ ಕೊಡ್ತಾಯಿದ್ವಿ. Corner sofa premium segment. See, ಹೊರಗಡೆ ಎಲ್ಲ 60-70 ಸಾವಿರ ಹೇಳ್ತಾರೆ, ನಮ್ಮಲ್ಲಿ 44,990 ಇದೆ, 38,000ಗೆ ಮನೆಗೆ ಡೆಲಿವರಿ ಕೊಡ್ತೀವಿ. ಇದು ಬುಕಾಟಿ ಮಾಡೆಲ್ ಅಂತ, ತುಂಬ ಅಂದರೆ ತುಂಬ ಫಾಸ್ಟ್ ಮೂವಿಂಗ್ ಸೋಫಾ ನಮ್ಮಲ್ಲಿ. ಇದು ನೋಡಿ, ಪಾಲಿ ಪಿಲೋಸ್ ಬರುತ್ತೆ, ಜೊತೆಗೆ ಸ್ಟಿಚಿಂಗ್ ನೋಡಿ, ಆ ಕಾರ್ನಲ್ಲಿ ಹೆಡ್ರೆಸ್ಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಸಿ, ಇದು ಬಂದು ನಿಮಗೆ ಅಡ್ಜಸ್ಟ್ಮೆಂಟ್ ಬರುತ್ತೆ, ಎಲ್ಲಿಗೆ ಯಾವ ಸೈಜ್ ಬೇಕು ಅಡ್ಜಸ್ಟ್ ಮಾಡ್ಕೊಬೋದು ನೀವು. ಜೊತೆಗೆ ಕಾಂಪ್ಲಿಮೆಂಟ್ರಿಯಾಗಿ ಇದೆರಡು, ಇದು ಬಂದು ಟಿಪಾಯಿ ಮತ್ತು ಪಫಿ, ಜೊತೆಗೆ 35,990 ರುಪೀಸ್ಗೆ ಆಫರ್ ಮಾಡ್ತಾಯಿದ್ವಿ ನಾವು. ವೀಕ್ಷಕರೇ, ಇದು ನೋಡಿ ರೆಕ್ಲೈನರ್ ಮಾಡೆಲ್ ಅಂತ. ರೆಕ್ಲೈನರ್ ಮಾಡಲ್ಲು ಬೆಡ್ಡಿಂಗ್ಗೆ 40 ಡೆನ್ಸಿಟಿ ಕುಷನ್ನು, ಜೊತೆಗೆ ಪಾಲಿ ಮಾಡಲ್ ಅಂತಾರೆ. 60,000 70,000 ಹೊರಗಡೆ ಸೇಲ್ ಮಾಡ್ತಾಯಿದ್ರೆ ನಮ್ಮಲ್ಲಿ 45,990 ಇದೆ. ಆಫರ್ ಅಂದ್ಬಿಟ್ಟು 35,990ಗೆ ಕಸ್ಟಮರ್ಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಸಿ, ಇದು ರೆಕ್ಲೈನರ್ ಮಾಡಲ್ ಅಂತ, ಕಂಪ್ಲೀಟ್ಲಿ ಹಾಫ್ ಲೆದರ್ ಬರುತ್ತೆ. ಸಿ, ಇದು RRR. ವಿಶೇಷ ಏನಪ್ಪ ಅಂತಂದರೆ ಕಂಪ್ಲೀಟ್ ರೌಂಡ್ ಆಗುತ್ತೆ, ಆರಾಮಾಗಿ ರೆಸ್ಟ್ ಮಾಡ್ಬೋದು. ಸೊ ಒಳ್ಳೆ ಕಂಫರ್ಟ್ ಫೀಲ್ ಆಗುತ್ತೆ. ಇದು ಅಷ್ಟೇ ತುಂಬ ರೀಸನಬಲ್ ಪ್ರೈಸ್ ಇದೆ, ಕಾಂಪಿಟೇಟಿವ್ ಪ್ರೈಸು. ಹೊರಗಡೆ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ 30,000 40,000ಕ್ಕೆ ಸೇಲ್ ಮಾಡ್ತಾರೆ, ಒಳ್ಳೆ ಪ್ರೈಸಿಂಗ್ ಕೊಡ್ತೀವಿ ಸರ್ ನಾವು. ಸೊ ತುಂಬ ವೆಯ್ಟ್ ಮಾಡ್ತಾ ಇದ್ದಿದ್ದು ಮಹಾರಾಜ ಸೋಫಾ. ಎಷ್ಟೋ ಜನಗಳಿಗೆ ಕನಸಾಗಿರ್ತದೆ ಮಹಾರಾಜ ಸೋಫಾ ನಮ್ಮ ಮನೇಲಿ ಇರಬೇಕು. ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿರ್ತಾರೆ, ಮಹಾರಾಜ ಸೋಫಾ ಸಿಗಲ್ಲ, 2 ಲಕ್ಷ 3 ಲಕ್ಷ ಅಂತ ಹೇಳ್ತಾರೆ. ನಮ್ಮಲ್ಲಿ ಆ ರೀತಿ ಇಲ್ಲ ಸರ್, ರೀಸನಬಲ್, ತುಂಬ ಅಂದರೆ ರೀಸನಬಲ್ ಅಂದರೆ ರೀಸನಬಲ್ ಪ್ರೈಸು. ಒಂದು ಶೀಟ್ರಿಗೆ 18,000ರಿಂದ 19,000 ರೂಪಾಯಿ ನಾನು ಕಸ್ಟಮರ್ಗೆ ಮಾಡಿಸ್ಕೊಡ್ತಾ ಇದ್ದೀನಿ. ಇದೆಲ್ಲ ಕಂಪ್ಲೀಟ್ ಸೆಟ್ ತೊಗೋತೀನಿ ಅಂತ ಅಂದರೆ 3+2+2 1,35,000 ರೂಪಾಯಿ ಇದೆ. ಎಕ್ಸ್ಟ್ರಾ 10,000 ರೂಪಾಯಿ ಡಿಸ್ಕೌಂಟ್ ಮಾಡಿ 1,25,000 ರೂಪಾಯಿ ಕಸ್ಟಮರ್ಗೆ ಕೊಡ್ತೀನಿ. ನೋಡಿ, ಪಾಲಿ ಮಾಡಲ್ಲು, ಫ್ಯಾಬ್ರಿಕ್ ನೋಡಿ, ಕಂಪ್ಲೀಟ್ ಲೆದರ್ ಥರ ಇದೆ ಸರ್. ಲೆದರ್ ಹೆಂಗಿದೆಯೋ ಹಾಗೆ ಇದೆ, ಬಟ್ ಫ್ಯಾಬ್ರಿಕ್ಕು ನಿಮಗೆ ತುಂಬ ಅಂದರೆ ತುಂಬ ಸಾಫ್ಟ್ ಇರುತ್ತೆ. ಲೈಕ್ ಇದರಲ್ಲಿ ನೋಡಿ, ಒಂದು ಸೀಟರು ಟೋಟಲ್ ಬಂದು 2 ಪಿಲೋ ಬರುತ್ತೆ. ಇದು ಅಷ್ಟೇ ಸರ್, ಹೊರಗಡೆ ತುಂಬ ಪ್ರೈಸ್ ಇದೆ. ನಮ್ಮಲ್ಲಿ 35,990ಗೆ ಕಸ್ಟಮರ್ಗೆ ಆಫರ್ ಹಾಕಿ ಕೊಡ್ತಾ ಇದ್ದೀವಿ. ಫೈನಲಿ ನಾವು ಕಾಯ್ತಾ ಇದ್ದೇವೆ ಸರ್, ಟೀಕ್ ವುಡ್ ಶೋರೂಮ್ಗೆ ಹೋಗ್ಬೇಕು ಅಂತ. ನೋಡಿ, ಇದೇ ನಮ್ಮ ಟೀಕ್ ವುಡ್ ಶೋರೂಮ್. ಎಷ್ಟು ಮಾಡಲ್ಸ್ ಇದೆ ನೋಡಿ. ಸೊ ಇದೆಲ್ಲ ಫ್ಯಾಕ್ಟ್ರಿನಲ್ಲಿ ರೆಡಿಯಾಗಿ ಕಂಪ್ಲೀಟಾಗಿ ಇಲ್ಲಿಗೆ ಬರುತ್ತೆ. ಮತ್ತೆ ನೋಡಿ, ಇದು dining tables. So ranges of sofas. ಇದು ನೋಡಿ, ಇದೊಂದು ಒಳ್ಳೆ ಮಾಡೆಲ್ ಇದೆ ನೋಡಿ ಸರ್, ಕಮಲ್ ಅಂತ ಮಾಡೆಲ್ಲು. ಇದು ಅಷ್ಟೇ ಸರ್, 30,000 ರೂಪಾಯಿ ಒಳಗಡೆ ಇನ್ಕ್ಲೂಡಿಂಗ್ ಕುಷನ್ನು ಕಸ್ಟಮರ್ಗೆ ಹೋಗುತ್ತೆ. ಜೋ ಕಾಲಿ ಜೂಲ ಅಂತಾರೆ. ಇದು ಬಂದು ಸಾಗ್ವಾನ್ ಟೀ ಕುಡ್ಡಿಂದ ಮಾಡಿರೋದು. ಲಕ್ಷಾಂತರ ರೂಪಾಯಿ ಇದೆ ಸರ್ ಹೊರಗಡೆ, 2.5 ಲಕ್ಷ 3 ಲಕ್ಷ ಹಾಗೆ ಅಂತಾರೆ. ಇನ್ನು ನಂದು 90% ಅಷ್ಟೇ ಪಾಲಿಷ್ ಆಗಿರೋದು. ಈ ಎಲ್ಲ ಸೋಫಾಸು ಅಷ್ಟೇ ಸರ್, ಇನ್ನೂ ಪಾಲಿಷ್ 100% ಆಗಿಲ್ಲ. ಫೈನಲಿ ಬಂದು ಗ್ಲೋಸಿ ಅಂತ ಒಂದು ಪಾಲಿಷ್ ಮಾಡ್ತೀವಿ. ಆ ಪಾಲಿಷ್ ಮಾಡಿದ್ರೆ ಶೈನಿಂಗ್ ಬರ್ತದೆ. ಅದಿನ್ನೂ ಕಸ್ಟಮರ್ ಆರ್ಡ್ರ್ ಮೇಲೆ ಏನು ಆರ್ಡ್ರ್ ಕೊಡ್ತಾರಲ್ಲೋ ಆಗ ನಾವು ಪಾಲಿಷ್ ಮಾಡ್ಬಿಟ್ಟು ಕೊಡ್ತೀವಿ. ಇಟ್ಸ್ ಒಳ್ಳೆ ರೀಸನಬಲ್ ಪ್ರೈಸ್ ಕೊಡ್ತೀನಿ. ಪ್ರೈಸ್ ಫಿಕ್ಸ್ ಮಾಡ್ಬಿಟ್ಟು ಹೇಳ್ತೀನಿ ಸರ್. ಇದು ಸರ್, ಇದು ನೋಡಿ, ಇದು ಕೂಡ ಸ್ಪೆಷಲ್ ಪ್ರಾಡಕ್ಟು ನಮ್ಮಲ್ಲಿ ಶ್ವೇತಾದಲ್ಲಿ. ಹೊರಗಡೆ ಎಲ್ಲ 25-30 ಸಾವಿರ ಅಂತಾರೆ. Rocking chair the best price sir. Under 20ನಲ್ಲಿ ನಿಮ್ಗೆ ಒಳ್ಳೆ ಐಟಮ್ ನಾನು ಕೊಡ್ತೇನೆ. Completely Burma wood, final polish ಬಾಕಿ ಇದೆ. ಇದು ನಮ್ಮದು ಫರ್ನಿಚರ್ ಫ್ಯಾಕ್ಟ್ರಿ. ಇದು ಕಂಪ್ಲೀಟ್ ಟೀಕ್ ವುಡ್ಡು, ಸಾಗ್ವಾನು ಏನು ತೇಗ ಅಂತ ಹೇಳ್ತೀವಲ್ವ, ಇಲ್ಲೇ ನಾವು ರೆಡಿ ಮಾಡೋದು. ಇದು ವರ್ಕ್ಶಾಪು ಜೊತೆಗೆ ಪಾಲಿಶಿಂಗು ಮತ್ತು ಪ್ರಿಪೇರ್ ಮಾಡೋದಕ್ಕೆ ನಮ್ದು ಇನ್ನೊಂದು ದೊಡ್ಡ ಫ್ಯಾಕ್ಟ್ರಿ ಇದೆ. ಯಾವುದೇ ಕಸ್ಟಮರು ಅವ್ರಿಗೇನಾದರೂ ಯಾವುದಾದ್ರೂ ಬೇರೆ ಮಾಡೆಲ್ಗಳು ಬೇಕು, ಕಸ್ಟಮೈಸ್ ಬೇಕು ಅಂತಂದರೆ ನಾವು ಮಾಡಿಕೊಡ್ತೀವಿ. ಸೊ ಇಲ್ಲೇ ರೆಡಿ ಮಾಡಿ ಕಸ್ಟಮರ್ ಪ್ಲೇಸ್ಗೆ ನಾವು ಡೆಲಿವರಿ ಕೊಡ್ತೀವಿ. ಇದು ನೋಡಿ, teak wood pure sagwan wood dining table with marble, Italian marble. See, ಇದು ಒಂದೊಂದು ಚೇರ್ ಹೊರಗಡೆ ತೊಗೊಂಡೋದ್ರೆ ಸರ್, ಒಂದೊಂದು ಚೇರೇ 10,000 12,000 ರೂಪಾಯಿ ಹೇಳ್ತಾರೆ. ನಮ್ಮಲ್ಲಿ ಟೋಟಲ್ ಟುಗೆದರ್ 60,000 ರೂಪಾಯಿ ಒಳಗಡೆ ನಿಮ್ಗೆ ಸಿಗುತ್ತೆ ಸರ್. ಕಾಟ್ ಸೆಕ್ಷನ್ನು ನೋಡಿ, ಕಾಟು design design cots sir, different different wood. ನಿಮಗೆ ಮಹಾಗಣಿ ಸಿಗುತ್ತೆ ನಮ್ಮ ಹತ್ರ, ಟೀಕ್ ವುಡ್ ಸಿಗುತ್ತೆ, ರಬ್ಬರ್ ವುಡ್ ಸಿಗುತ್ತೆ, ಜೊತೆಗೆ ಬಂದು ಶೀಶಮ್ ವುಡ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಶೀಶಮ್ ವುಡ್ಡು ಏನಂದರೆ ರಾಯಲ್ ಓಕು ದೊಡ್ಡ ದೊಡ್ಡ ಫರ್ನಿಚರ್ ಶಾಪ್ಗಳಲ್ಲಿ ಮಾತ್ರ ಇಡ್ತಾರೆ, ಬಟ್ ನಮ್ಮ ಹತ್ರ ಅದು ಅವೈಲೇಬಲ್ ಇದೆ. ಬೆಸ್ಟ್ ಪ್ರೈಸು. ಅಲ್ಲಿ ಹೋಗಿ ಪ್ರೈಸ್ ತೊಗೊಂಬನ್ನಿ, ಪ್ರೈಸ್ ತೊಗೊಂಡು ಇಲ್ಲಿ ಕಂಪೇರ್ ಮಾಡಿ ನಮ್ಮ ಹತ್ರ ತೊಗೊಳ್ಳಿ ಸರ್. ವೀಕ್ಷಕರಿಗೆ ಎಲ್ಲರಿಗೂ ಹೇಳೋದಷ್ಟೇ. ಇದು ನೋಡಿ, rubber wood complete dining tables. ಇದು ಹೊರಗಡೆ ಎಲ್ಲ 30-35 ಸಾವಿರ ಇದೆ ಸರ್, 4 ಸೀಟರು. ನಮ್ಮಲ್ಲಿ ಸಂಕ್ರಾಂತಿ ಆಫರ್ ನಾವು ಕೊಟ್ಟಿದ್ದೀವಿ 32,990 ರೂಪಾಯಿ, 4 ಚೇರ್ ವಿತ್ ಡೈನಿಂಗ್ ಟೇಬಲ್. ಯಾವ ಡಿಸೈನ್ ಆದರೂ ತೊಗೊಳ್ಳಿ ನೀವು. ಅಲ್ಲಿ ಇದೊಂದು ಸ್ಪೆಷಲ್ ಪ್ರಾಡಕ್ಟ್ ಕೂಡ. ಇದು ಬಂದೇ ಸ್ಕ್ರಾಚ್ ಪ್ರೂಫು ವಾರ್ಡ್ರೋಬ್. ಇದು ಪೌಡ್ರ್ ಕೋಟೆಡ್ಡು, ಡೆಂಟು ಮತ್ತು ಸ್ಕ್ರಾಚ್ ಆಗಲ್ಲ.
18-19 thousand ಹೊರಗಡೆ ಇದೆ ಸರ್. ಆಫರ್ ಪ್ರೈಸು ಕಸ್ಟಮರ್ಗೆ 13,990 rupees.
Sir, EMI ಮತ್ತು ಲೋನ್ ಆಪ್ಷನ್ಸ್ ಏನಾದ್ರು ಕೊಡ್ತಾ ಇದ್ದೀರಾ?
ಸರ್, 100% ಲೋನ್ ಕೊಡಲೇಬೇಕು. ಈಗ ಯಾರು ಲೋನ್ ಇಲ್ಲ ಅಂತಂದರೆ ಎಲ್ಲ ಫುಲ್ ಕ್ಯಾಶಲ್ಲಿ ತೊಗೊಂಡು ಜನಗಳು ಕಮ್ಮಿ. ಲೋನ್ ಕೊಡ್ತೀವಿ ಸರ್. 0% ಡೌನ್ ಪೇಮೆಂಟು ಇರುತ್ತೆ, ಡೌನ್ ಪೇಮೆಂಟು ಇರುತ್ತೆ. ಕಮ್ಮಿ ಇಂಟ್ರೆಸ್ಟ್ನಲ್ಲಿ EMI ಮಾಡಿಕೊಡ್ತೀವಿ. ಕೆಲವೊಂದು ಝೀರೋ ಇಂಟ್ರೆಸ್ಟಲ್ಲಿ EMI ಮಾಡಿಬಿಟ್ಟು ಕೊಡ್ತೀವಿ ಸರ್ ನಮಗೆ.
ಸರ್, ಈಗ ನಿಮ್ಮ ಹತ್ರ ಇರೋ ಫರ್ನಿಚರ್ಸ್ಗಳು ಯಾವ ಪ್ರೈಸ್ ರೇಂಜಿಂದ ಶುರು ಆಗುತ್ತೆ ಸರ್?
ಸರ್, ನಮ್ಮ ಹತ್ರ ಮಿಡಲ್ ಕ್ಲಾಸಿಂದ ಹೈ ಕ್ಲಾಸ್ವರೆಗೂ ಎಲ್ಲ ರೇಂಜಸ್ಸು ಇದೆ ಸರ್. ನಮ್ಮಲ್ಲಿ ಮುಂಚೆ ಮಿಡಲ್ ಕ್ಲಾಸ್ಗೋಸ್ಕರನೇ ಮೀಡಿಯಮ್ ಸೆಗ್ಮೆಂಟು ಸೋಫಾಸು ಮತ್ತು ಡೈನಿಂಗು ಕಾಟು ಸೆಕ್ಷನ್ ಇತ್ತು. ಈಗ ಕೆಲವೊಂದು ಕಸ್ಟಮರ್ ರಿಕ್ವೈರ್ಮೆಂಟು ನಮಗೆ ಸ್ವಲ್ಪ ಹೈಯರ್ ರೇಂಜ್ ಬೇಕು ಅಂತ, ಹಾಗಾಗಿ ಈ ಶೋರೂಮ್ ಓಪನ್ ಮಾಡಿರೋದು. ಈ ಶೋರೂಮ್ ಓಪನ್ ಮಾಡಿ ಜಸ್ಟ್ 15 ಡೇಸ್ ಆಯಿತು. ಎಲ್ಲ ರೇಂಜಸ್ಸು ಸಿಗುತ್ತೆ ಸರ್, ಒಳ್ಳೆ ಪ್ರೈಸಲ್ಲಿ, ಬೆಸ್ಟ್ ಪ್ರೈಸಲ್ಲಿ. ಹೊರಗಡೆ ಹೋಗಿ ಕಂಪೇರ್ ಮಾಡ್ಕೊಂಡ್ಬಂದು ಇಲ್ಲಿ ತೊಗೊಂಡು ಹೋಗಲಿ. ಇನ್ ಕೇಸ್ ಏನಾದರೂ ಈ ಸೋಫಾ ಆಗ್ಬೋದು, ಕಾಟ್ ಆಗ್ಬೋದು, ಆ ಥರ ಇಶ್ಯೂಸ್ ಬಂತು ಅಂದರೆ ಇಮಿಡಿಯೇಟ್ ಸರ್ವಿಸ್ ಸಿಗುತ್ತೆ, ಇಲ್ಲಾಂದರೆ ಎಕ್ಸ್ಚೇಂಜ್ ಸಿಗುತ್ತೆ ಸರ್.
ಸರ್, ಈಗ ಟ್ರಾನ್ಸ್ಪೋರ್ಟೇಷನ್ ಮತ್ತು ಡೆಲಿವರಿಯಲ್ಲಿ ಯಾವ ರೀತಿ ಕೊಡ್ತೀರಾ?
ಸರ್, ಟ್ರಾನ್ಸ್ಪೋರ್ಟೇಷನ್ ಅಂತ ಹೋಯ್ತು ಅಂತಂದರೆ ನಮ್ಮ ಸ್ಟೋರಿಂದ ಸುತ್ತಮುತ್ತ 3 ಕಿಲೋಮೀಟರ್ಲಿ ಫ್ರೀ ಡೆಲಿವರಿ ಕೊಡ್ತಾ ಇದ್ವಿ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಶ್ವೇತಾ ಮೊಬೈಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂತ ಗೂಗಲಲ್ಲಿ ನೋಡಿದ್ರೆ ನಮ್ಮ ಕಂಪ್ಲೀಟ್ ಡೀಟೇಲೇ ಬರುತ್ತೆ. ಎಷ್ಟು ವರ್ಷದಿಂದ ನಾವು ಈ ಫೀಲ್ಡಲ್ಲಿ ಇದ್ದೀವಿ, ಏನೇನೆಲ್ಲ ಅವೈಲಬಿಲಿಟಿ ಇದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಸ್ಕ್ರೀನ್ನಲ್ಲಿ ನಮ್ಮ ನಂಬರ್ ಇರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಆದರೂ ಮಾಡಿ, ಕಾಲ್ ಆದರೂ ಮಾಡಿ, ನಿಮಗೆ ಲೊಕೇಶನ್ ಸಿಗುತ್ತೆ.